ವೀಕ್ಷಕರೇ ನಮಸ್ಕಾರ, ನಾನು ಗಣೇಶ್ ಬಿ ಎನ್, Nelamugilu ಟಿವಿಗೆ ನಿಮಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಿರಿಯ ಕಲಾವಿದೆಯೊಬ್ಬರು, ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದೆಯೊಬ್ಬರ ಜೀವನದ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಆರ್ಥಿಕ ಸಮಸ್ಯೆಯಿಂದ ಅವರು ತುಂಬ ಕಂಗೆಟ್ಟಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಮಕ್ಕಳು ಮರಿ ಇಲ್ಲ, ಮನೆಯಲ್ಲಿ ಅವರೊಬ್ಬರೇ. ನಿಮ್ಮೆಲ್ಲರ ಆಶ್ರಯವನ್ನು ಅವರು ಕೇಳ್ತಿದ್ದಾರೆ, ನಿಮ್ಮೆಲ್ಲರ ಸಹಾಯ ಕೋರ್ತಿದ್ದಾರೆ. ಇದುವರೆಗೂ ಎಂಬತ್ನಾಲ್ಕರ ಇಳಿ ವಯಸ್ಸಿನಲ್ಲಿ ಇದುವರೆಗೂ ಅವ್ರನ್ನ ಯಾರು ಅವರು ಕೇಳಲಿಲ್ಲ ಅವ್ರ ಸಹಾಯನ. ಇವತ್ತು ಕೇಳುವಂಥ ಅನಿವಾರ್ಯತೆ ಉಂಟಾಗಿದೆ. ಅವ್ರ ಮಾತುಗಳಲ್ಲೇ ಕೇಳೋಣ, ಏನು ಸಮಸ್ಯೆ ಆಗಿದೆ, ನಿಮ್ಮಿಂದ ಅವರೇನು ಬೆಂಬಲ ನಿರೀಕ್ಷೆ ಮಾಡ್ತಿದ್ದಾರೆ, ಏನು ಸಹಕಾರ ಕೊಡ್ತಿದ್ದಾರೆ, ಅವ್ರನ್ನೇ ನಿಮ್ಮೆಲ್ಲರ ಪರವಾಗಿ ನಾನು ಮಾತಾಡಿಸ್ತೀನಿ.
ನಾನೇನು ಬಾಯಿ ತೆಗೆದು ಕೇಳಲಿಲ್ಲ.
ಅದೇ ನಾನು ನಿಮ್ಮ ಸ್ವಾಭಿಮಾನ ಅಂತ ನಾನು ಅವತ್ತಿಂದಲೂ ಹೇಳ್ತಾ ಬಂದಿದ್ದೀನಿ.
ಹೌದು, ಅವರಾಗೆ ಅಯ್ಯೋ ಅವ್ರ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ದುಡ್ಡುಗಳು ಹಾಕ್ತಾ ಇದ್ದಾರೆ.
ಹ್ಞೂ, ನಿಮ್ಗೆ ಹಾಕಿದ್ರೆ ತೊಗೊಳಕ್ಕೆ ನಿಮ್ಗೆ ಬೇಜಾರಿಲ್ವಾ?
ಹಾಂ
ಅವ್ರು ಸಹಾಯ ಮಾಡಿದ್ರೆ ನೀವು ದುಡ್ಡು ತೊಗೊಳಕ್ಕೆ ನಿಮ್ಗೇನು ಬೇಜಾರಿಲ್ವಾ?
ನೋಡಿ, ಪ್ರೀತಿಯಿಂದ ಕೊಟ್ಟರೆ ನಾನು ತಗೋತೀನಿ.
ಎಸ್, ಕನ್ನಡಿಗರ ಪ್ರೀತಿ ಇಟ್ಕೊಂಡಿದ್ದಾರೆ ಬಿಡಿ ನಿಮ್ಮ ಮೇಲೆ.
ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ನನ್ನನ್ನು.
ಹ್ಞೂ
ಇವರು ಹೋದ್ಮೇಲೆ ಅಲ್ಲಿ ಮೆಡ್ರಾಸ್ಗೆ ಬಂದ್ಬಿಡಿ ಅಂತ ಹೇಳಿದಾಗಲೂ ನಾನು ಹೇಳಿದೆ, ಇಲ್ಲ, ನನ್ನ ಮೇಲೆ ಕನ್ನಡದ ಕಲಾಭಿಮಾನಿಗಳು ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದರೆ
ಹ್ಞೂ
ಅದು ಬೇರೆ, ಅದಕ್ಕೆ ಸಾಟಿನೇ ಇಲ್ಲ. ನಾನು ಇಲ್ಲೇ ಇರ್ತೀನಿ.
ಈ ಸಂದರ್ಭದಲ್ಲಿ ನಾನು ನಮ್ಮ ವೀಕ್ಷಕರು ಕೇಳ್ಕೊಳ್ಳೋದಷ್ಟೇ, ಅವ್ರು ಮಾಡೋ ಸಹಾಯ ಒಂದೊಂದು ರೂಪಾಯಿಯೂ ಕೂಡ ನಿಮಗೆ ಮುಂದಿನ ಜೀವನಕ್ಕೆ ಅದೊಂದು ಸಪೋರ್ಟಿವ್ ಆಗಿರಲಿ, ಒಂದು ಭದ್ರವಾದ ಒಂದು ಸ್ವಂತ ಮನೆ ಕಟ್ಟೋ ರೀತಿಯಲ್ಲಿ ಆಗಲಿ ಅಂತ ನನ್ನ ಅನಿಸಿಕೆ. ನೀವೇನು ಹೇಳ್ತೀರಿ?
ನೀವು ಕೊಡೋ ದುಡ್ಡುಗಳಿಂದ ನಾನು ಮನೆ ಕಟ್ಕೊಂಡು ಹಾಗೆ ಹೀಗಿರಬೇಕು ಅಂತೆಲ್ಲ ಆ ಥರ ಕೇಳ್ತಾ ಇಲ್ಲ. ಬಟ್ ಒಂದು ಬಾಡಿಗೆ ಮನೆಗೆ ಹೋದರೆ ಬಾಡಿಗೆ ಕೊಡೋಕ್ಕೆ ದುಡ್ಡಿಲ್ಲ ಅಂದರೆ ತೊಂದರೆ ಆಗುತ್ತೆ ಅಲ್ವಾ? ಆ ಥರ ತೊಂದರೆ ಇರೋಲ್ಲ ಸ್ವಂತ ಮನೆ ಇದ್ದರೆ. ಏನೋ ನೋಡೋಣ, ನಿಮ್ಮೆಲ್ಲರ ಒಂದು ಪ್ರೀತಿ. ಆಮೇಲೆ ಇವರು ಹೇಳಿದ್ರು ಅಷ್ಟೇ, ನಿಮ್ಮೆಲ್ಲರ ಪ್ರೀತಿಯಿಂದ ಮುಂದೆ ನನ್ನ ಜೀವನ ಚೆನ್ನಾಗಿ ನ ಚೆನ್ನಾಗಿರುತ್ತೆ ಅಂತ ನನಗೆ ಯಾಕೋ ಆ ಆ ಫೀಲಿಂಗ್ ಬರ್ತಾ ಇದೆ, ಬಂದ್ಬಿಡ್ತು ಆಗಲೇ. <laughs>
ಹ್ಞೂ ಯಾರಾದರೂ ವೀಕ್ಷಕರು, ಕನ್ನಡ ಅಭಿಮಾನಿಗಳು ಯಾರಾದರೂ ಸಹಾಯ ಮಾಡೋರು ಇದ್ದರೆ ಖಂಡಿತವಾಗಿ ಎಲ್ಲೆಲ್ಲ ಎಂತೆಂಥ ಕಡೆ ಎಲ್ಲ ಸಹಾಯ ಮಾಡಿದ್ದಾರೆ, ಕೋಟಿಗಟ್ಟಲೆ ಸಹಾಯ ಆಗಿದೆ. ಎಲ್ಲ ಅವಶ್ಯಕತೆ ಇರೋರಿಗೆ ನೀವು ಮಾಡ್ತೀರ ಅನ್ನೋ ನಂಬಿಕೆ ನನಗೂ ಇದೆ. ಈ ಇಳಿ ಪ್ರಾಯದಲ್ಲಾದರೂ ಒಂದು ಸ್ವಂತ ಮನೆ ಸಣ್ಣದಾದರೂ ಕಟ್ಕೊಡ್ಲಿ ಯಾರಾದರೂ ಅಂಥೇಳಿ ನಮ್ಮ ಆಶಯ. ನೀವೆಲ್ಲ ಸ್ಪಂದಿಸ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರಿಗಿನ್ನೂ ಸ್ವಾಭಿಮಾನದ ಗುಂಗು ಹಾಗೇ ಇದೆ, ಅವ್ರ ಮಾತಲ್ಲಿ ಅನ್ನಿಸ್ತಿದೆ. ಆದರೂ ಅಲ್ಲಿ ಇಲ್ಲಿ ಈ ಇಳಿ ವಯಸ್ಸಿನಲ್ಲಿ ಓಡಾಡ್ಕೊಂಡು ಅಲೆಮಾರಿ ಥರ ಬದುಕೋದಕ್ಕಿಂತ ನೀವು ಯಾರಾದರೂ ಸಹಾಯ ಮಾಡಿದ್ರೆ ಒಂದು ಚಿಕ್ಕ ಗೂಡು ಕಟ್ಕೊಡಿ ಅಂಥೇಳಿ ಇಡೀ ಕನ್ನಡಿಗರ ಪರವಾಗಿ, ನಾನು ವೈಯಕ್ತಿಕವಾಗಿ ಮೇಡಮ್ ಅವ್ರ ಪರವಾಗಿ, ಶೈಲೇಶ್ ಅವ್ರ ಪರವಾಗಿ ನಾನು ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ವೀಕ್ಷಕರೇ ಕೈ ಹಿಡೀರಿ.
ಅಯ್ಯೋ.
ನಮಸ್ಕಾರ.